ರೇಣು ತೃಣಕಾಷ್ಟದಲ್ಲಿ ತುಂಬಿದಂತಹ ಪರಮಾತ್ಮ
ಪರಮಾತ್ಮ.
ಭಗವಂತಿಲ್ಲದ ಯಾವ ಸ್ಥಾನ ಇಲ್ಲ.
ಹೌದು,
ಎಷ್ಟೋ ಹರಿಹರಗಳು, ಎಷ್ಟೋ ಯತಿ ಮುನಿ ಸುರರು, ನಾ ಮೇಲ ನೀ ಮೇಲ, ಅವು ಹೆಚ್ಚ ಇವು ಹೆಚ್ಚ.
ನಡ್ದದ್ರಿ ಹಿಂಗ.
ಜಗತ್ತದೊಳಗ
ಏನಾತ್ರಿಪ್ಪ?
ದೇವರನಂತ ವಸ್ತು ಎಂಥದು, ಯಾರಿಗೆ ದೇವರನ್ಬೇಕು ಅಂತ ಕೇಳಿದ್ರ ಗೀತಾದಾಗ ಪರಮಾತ್ಮ ಹೇಳ್ತಾನ,
ಏನ್ ಮಾಡ್ಬೇಕು? ಏನ್ ಹೇಳ್ತಾರ್ರಿಪ್ಪ?
ಅಜಾತವಾದಂತ ವಸ್ತು, ಅದಕ್ಕೆ ಜಾತಿ ಇಲ್ಲ, ಭೇದ ಇಲ್ಲ, ರೂಪ ಇಲ್ಲ, ರಂಗಿಲ್ಲ.
ಹೌದು ಹೌದೌದು
ಅಜಾತ ತ್ರಿಕಾಲದಲ್ಲಿ ತುಂಬಿಕೊಂಡಂತವ ಅವ ಭಕ್ತವತ್ಸಲ, ಅವ ಕರುಣಾನಿಧಿ.
ಹೌದೌದು ಹೌದು
ಅವ ಇಲ್ಲದ ಜಾಗ ಯಾವಾದೂ ಇಲ್ಲ.
ಹೌದ್ರಿಪ್ಪ.
ಒಂದು ಸಮಯದಲ್ಲಿ ಸಮರ್ಥ ರಾಮದಾಸರ ಶಿಷ್ಯ ಶಿವಾಜಿ ಮಹಾರಾಜರು ಶಿವಾಜಿ ಮಹಾರಾಜರು ಏನ್ ಮಾಡ್ತಿದ್ರು?
ಏನ್ ಮಾಡಿದ್ರಿಪ್ಪ?
ಕೆರಿ ಕೆಲಸ ಮಾಡ್ತಿದ್ರು.
ಹೌದು
ಲಕ್ಷಾಂತರ ಜನ ಅಲ್ಲಿ ಕೂಲಿ ಮಾಡ್ತಿದ್ರು.
ಹೌದು
ಶಿವಾಜಿ ಮಹಾರಾಜರು ಏನು ಕೈ ಎತ್ತಿ ಕೊಡ್ತಿದ್ರು, ಅದನ್ನ ಭಕ್ಷಣೆ ಮಾಡ್ತಿದ್ರು.
ಹೌದು.
ಸಂಚಾರ ಪುರುಷ ರಾಮದಾಸರು ಬಂದ್ರು. ಶಿವಾಜಿ ನಗುಮುಖದಿಂದ ಮನುಷ್ಯನಾಗ ಸಂಕಲ್ಪ ಮಾಡ್ತಾನ,
ಏನತ್ತ?
ಇಷ್ಟೆಲ್ಲ ಜನಕ್ಕೆ ನಾನೇ ಅನ್ನ ಹಾಕ್ತ, ನನ್ನಿಂದ ಇವರೆಲ್ಲ ಜೋಪಾನ ಆಗ್ಲಿಕತ್ತಾರ ಅನ್ನಂಥದ್ದೊಂದು ಸೂಕ್ಷ್ಮ
ಹೌದೌದು, ಒಳಗ್ ಬತ್ರಿಪ್ಪ ಅದು.
ಮಹಾರಾಜರಲ್ಲಿ ಬಂದಿತ್ತು.
ಹೌದು.
ಸಮರ್ಥ ರಾಮದಾಸರು, ರಾಮ ಅವತಾರ ರಾಮದಾಸರು ತಿಳ್ಕೊಂಡ್ರು.
ಏನಾತ್ರಿಪ್ಪ ಅವ್ರಿಗೆ?
ಶಿವಾಜಿಗೆ ಕರಿತಾರೆ, ಶಿವಾಜಿ ಬಾಯಿಲಿ. ಒಬ್ಬ ಒಡ್ಡನ ಕರೆದು ಒಂದು ದೊಡ್ಡ ಬಂಡಗಲ್ಲ ಒಡ್ಡ ಹೇಳ್ತಾರೆ, ಈ ಕಲ್ಲು ಒಡಿಯ.
ಕರೆದು ಹೌದು
ಕಲ್ಲು ಒಡೆದ, ಕಲ್ಲು ಒಡೆದು ಎರಡು ಪಕಳೆ ಅದು.
ಹೌದು
ಕಲ್ಲಿನೊಳಗ ಮಧ್ಯಭಾಗದಾಗ ಕಪ್ಪಿತ್ತು.
ಹೌದು
ಆ ಕಪ್ಪಿ ನೀರು ಕುಡಿಯಂತದ ಅಷ್ಟೇ ಒಂದು ನೀರಿನ ಕುಂಡಾನು ಇತ್ತು.
ಹೌದು.
ರಾಮದಾಸ್ ಅಂತಾರ, ಶಿವಾಜಿ ನಿನ್ನ ಮನುಷ್ಯನಾಗ ಸಂಕಲ್ಪ ಮಾಡಿದ ಇಷ್ಟು ಜನತಾ ಎಲ್ಲ ನನ್ನಿಂದೇ ಊಟ ಮಾಡ್ತದ, ನನ್ನಿಂದೇ ಬದುಕ್ತದ, ನಾ ಅಂತ ಸಮರ್ಥ ರಾಜ ಇದ್ದತ್ತ ನಿನ್ನಲ್ಲಿ ಬಂದಿತ್ತು.
ಏನತ್ತಾರ್ರಿಪ್ಪ? ಹೌದು ಹೌದು ಹೌದು
ಈ ಕಲ್ಲಿನೊಳಗಿನ ಕಪ್ಪಿಗೆ ಯಾರನ್ನ ಹಾಕ್ಯಾರ ಓ ಶಿವಾಜಿ ಅಂತ ಕೇಳ್ತಾರ.
ಹೌದೌದು. ಏನಂದ್ರಿಪ್ಪ ಅವರು? ಹೌದು ಹೌದು
ಯಪ್ಪ, ತ್ರಿಕಾಲುಳಂತ ಪರಮಾತ್ಮ ಅಣುರೇಣುದಲ್ಲಿ ಇದ್ದಂತ ಭಗವಂತ ಅವ ದೊಡ್ಡವನ, ನನ್ನಲ್ಲಿ ಇದು ಬಂದದ್ದು ಖರೆ.
ಹೌದು
ಅವಾಗ ಸಾಗರಾಟ ರಾಮದಾಸಗೆ ಬಿದ್ದತ್ತವ.
ಹೌದು.
ಅದಕ್ಕೆ ಜಗತ್ತದಾಗ ಯಾರು ದೊಡ್ಡವರು ಅಂತ ಕೇಳಿದ್ರ ಜಗತ್ತದಾಗ ಒಬ್ಬನೇ ಒಬ್ಬ ಪರಮಾತ್ಮ ತ್ರಿಕಾಲಜ್ಞಾನಿ, ಅವ ಒಬ್ಬನೇ ಜಗತ್ತದೊಳಗ ದೊಡ್ಡವ.
ಯಾರ್ರಿಪ್ಪ? ಹೌದೌದು,
ಅವನಿಂದ ಇದು ಜಗತ್ತೆಲ್ಲ ನಡೆದದ.
ನಡ್ದದ್ರಿಪ್ಪ.
ಇದು ಶಾಸ್ತ್ರಿಗಳು, ಜ್ಞಾನಿಗಳು, ಪಂಡಿತರು, ಮಹಾತ್ಮರು, ಸಂತರು ಹೇಳ್ತಾರ.
ಏನತ್ತ?
ತಿಳ್ಕೊಂಡವ್ರಿಗೆ ಹೇಳಕ್ ಬರ್ತದ, ಕಳ್ಕೊಂಡವ್ರಿಗೆ ಹೇಳಕ್ ಬರಂಗಿಲ್ಲ.
ಹೌದೌದು ಹೌದೌದು
ಯಾಕ ನಾ ಯಾರಿದ್ದದು ಅವನಿಗೆ ಖಬರಿಲ್ಲ ಅಂದ ಬಳಕ ದೇವರ ಖಬರ ಇರುವುದಿಲ್ಲ.
ಅವನಿಗೆ ಹೆಂಗಿರ್ತದ್ರಿಪ್ಪ? ಹೌದಾ?
ಅದಕ್ಕೆ ಮೊದಲು ನಾನು ಯಾರಿದ್ದನ್ನೋದು ತಿಳಿಬೇಕಾದ್ರೆ ಸತ್ಯ ಸಂಘ ಬೇಕು, ಗುರುನಾಥನ ಆಶೀರ್ವಾದ ಬೇಕು.
ಹೌದೌದು ಹೌದೌದು. ಎಂಥದ್ ಬೇಕ್ರಿಪ್ಪ?
ಅದಕ್ಕೆ ಜಗತ್ತದೊಳಗೆ ದೇವರೊಬ್ಬ ಅದಾನ ತಿಳ್ಕಿಸಿಂದ ಇದು ಸೃಷ್ಟಿ.
ನಡ್ದದ್ರಿಪ್ಪ.
ಹಾ, ಸೂರ್ಯ ಹೊಂಟಾನ, ಸೂರ್ಯ ಮುಣುಗ್ತಾನ.
ಹೌದೌದು. ಮುಳುಗುತ್ತನ್ರಿಪ್ಪ. ಹೌದೌದು.
ನಿನಗೇನು ಸಂಶಯ?
ಒಂದ್ ಸ್ವಲ್ಪ ಸಂಶಯ ಬಂದ್ರಿಯಪ್ಪ ನಮ್ಮನ್ನ.
ಏನು?
ಈಗ ನೀವು ಡೊಳ್ಳಿನ ಪದ ಹಾಡ್ಲಕತ್ತಿ ಎಷ್ಟು ವರ್ಷ ದಿವಸ ಐತಿ?
ಸಾಧಾರಣ ನಾಲ್ಕು ವರ್ಷ ಆಗಲಕ್ಕ ಒಂದು ಎರಡು ವರ್ಷ ಕಡಿಮೆ ಐತಿ.
ಯಾ ದೇವ್ರದ್ ಹಾಡ್ತೀರಿ ನೀವು?
ನಾವು ಮೂಲ ಪೀಠ ಅಮೋಘ ಸಿದ್ದಂದ ಹಾಡ್ತೇವೆ.
ಜಗತ್ತದೊಳಗ ದೇವ್ರ ಅದಾನ ಅಂತ ಹಿಂಗ ಹೇಳ್ತೀರಿ ನೀವು?
ಜಗತ್ತೆ ತುಂಬಾ ದೇವರದಂತ ಹಿಂಗ ಹೇಳ್ತೇವೆ.
ಅವ ದೇವ್ರೇ ಜಗತ್ತದೊಳಗೆ ಇಲ್ಲ ಅಂತ ಹೇಳಿ ನಾ ಹೇಳ್ತೀನಿಪ್ಪ.
ಜಗತ್ತದೊಳಗ
ಇಲ್ಲ ತೋರ್ಸ್ಕೊಡ್ತೀರ ನೀವು ಹಂಗ?
ಜಗತ್ತದೊಳಗ ದೇವ್ರದಾನ ಎಲ್ಲಿ ಅದಾನ ಅಂತ ತೋರಿಸ್ಕೊಡ್ಬೇಕೆ ನಿನಗ?
ತೋರ್ಸ್ಕೊಡ್ಬೇಕು,
ತೋರಿಸಿಕೊಟ್ರೆ ನಂಬತಿಲ್ಲಿ.
ನೆಂಬ್ತೀನಿ.
ಹಾ
ಎಲ್ಲಿ ಹಾನ ಹೇರಿ ನಿಮ್ಮ ಮನಿ ದೇವರ? ಎಲ್ಲಿ ಅನ್ರಿಪ್ಪ?
ಹಾ ಹಾ ಗದಗಿ ಮ್ಯಾಗ ಅದಾನ, ಬ್ರಹ್ಮಾಂಡದ ಒಳಗದಾನ. ಯಾವ ಮಹಾತ್ಮ ಅಂತಃಕರಣ ಇಟ್ಟು ಮಾಡ್ತಾನ ಅವನ ಅಂಗದೊಳಗ, ಅವನ ಆತ್ಮದೊಳಗ ಅದಾನ ಪರಮಾತ್ಮ.
ಚರಾಚರದಲ್ಲಿ ಅದನ್ರಿಪ್ಪ.
ಗುಡಿ ಒಳಗ ಸದ್ಯ ಅದಾನ ದೇವರ,
ಹೌದು.
ಗುಡಿ ಒಳಗಿಲ್ಲ,
ಗದಗಿ ಮೇಲೆ.
ಗದಿಗೆ ಮೇಲೆ ಕರಿಕಲ್ಲ,
ಆ
ಸುಳ್ಳೆ ನಿಮ್ಮ ಜೋಡಿ ವಾದ ಹಾಕುವುದಿಲ್ಲ.
ಇದು ಖರೇನೆ, ವಾದ ಖರೇನೆ ಹೇಳು.
ಹಾ, ಖರೆ ಖರೆ ವಾದ್ರಿ. ಎಲ್ಲಿ ಹಾನ ಹೇಳಿ ನಿಮ್ಮ ಮನಿ ದೇವರ? ಎಲ್ಲಿ ಹಾನ ಹೇಳಿ ನಿಮ್ಮ ಮನಿ ದೇವರ?
ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ, ಸುಳ್ಳೆ ನಿಮ್ ಜೋಡಿ ವಾದಾಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಾಕುದಿಲ್ಲ, ಎಲ್ಲಾನ ಹೇಳೋ ನಿಮ್ಮ ಮನೆ ದೇವರ, ಎಲ್ಲಾನ ಹೇಳೋ ನಿಮ್ಮ ಮನೆ ದೇವರ.
ದೇವರು ಇಲ್ಲನಂತದ ನಿನಗೊಂದು ಭ್ರಮೆ ಬಡದದ.
ಭ್ರಮೆ ಇಲ್ರಿ, ಇದು ಖರೆ ಖರೇನೆ.
ನನ್ನಿಂದೆ ನಡೆದಂತ ನೀ ತಿಳ್ಕೋತಿ. ದೇವ್ರು ಹೆಂಗ ಅದಾನ, ಎಲ್ಲಿ ಅದಾನ, ಅವ ಇಲ್ದೆ ಹೆಂಗಿದು ಜಗತ್ತೇ ನಡೆಯಂಗಿಲ್ಲ. ಇದು ಜ್ಞಾನಿಗಳ ಸಹಿತ ಹೇಳ್ತಾರ, ದೇವ್ರ ಅದಾನ.
ಹೌದು.
ಹೆಂಗ ಅದಾನ ಹೇಳ್ತೀವಿ ಕೇಳು.
ಹಾ, ಹೇಳ್ರಿಪ್ಪ.
ದೇವ್ರ ಹಾನಂತೈತಿ ತಮ್ಮ ನಿನ್ನ ಶರೀರ,
ಹೌದಾ?
ಅವ ನಿಂದೆ ನಡೆದಾದ ನಿನ್ನ ಸಂಸಾರ.
ಕೇಳೋ ಹುಚ್ಚಿ,
ಕೇಳಕತ್ತೀನ್ರಿಪ್ಪ. ಕುಂತ ತಿರುಗ್ತಿ ಮಾರುತಿ ಕಾರ, ಮಂದ್ಯ ಕುಂತು ಹರಿತಿ ಆಚಾರ.
ಕಟ್ಟಿ ಮ್ಯಾಕ ತರಿತಾರೆ ಇವರು.
ಕುಂತ ತಿರುಗ್ತಿ ಮಾರುತಿ ಕಾರ, ಮಂದ್ಯ ಕುಂತ ಹರಿತಿ ರಾಚಾರ. ತುಂಬಿ ತುಳ್ಕ್ಯಾನ ಜಾಗ ಎಲ್ಲ, ತುಂಬಿ ಕುಂತನ ಜಾಗ ಎಲ್ಲ, ಇಲ್ಲಿ ಹಾನ ನೋಡೋ ನನ್ನ ಮನಿ ದೇವರ.
ಎಲ್ಲನ
ಇಲ್ಲಿ ಹಾನ ನೋಡೋ ನನ್ನ ಮನಿ ದೇವರ.
ಗುಡಿ ಒಳಗಿಲ್ಲ ಗಗನಿ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಗಗನಿ ಮೇಲೆ ಕರಿಕಲ್ಲ, ಸುಳ್ಳೆ ನಿಮ್ ಜೋಡಿ ವಾದಾಕುದಿಲ್ಲ, ಸುಳ್ಳೆ ನಿಮ್ ಜೋಡಿ ವಾದಾಕುದಿಲ್ಲ. ಎಲ್ಲಾನ ಹೇಳೋ ನಿನ್ನ ಮನಿ ದೇವರ, ಎಲ್ಲಾನ ಹೇಳೋ ನಿನ್ನ ಮನಿ ದೇವರ.
ಕ್ಯಾಸೆಟ್ ಕೇಳ ಭಾವಿಕ ಭಕ್ತಾದಿಗಳಿಗೆ ಏನ್ ಹೇಳದಪ್ಪ ಅಂದ್ರ, ಏನ್ ಹೇಳಿದ್ರ ಮುತ್ತಿಯವ್ರಿಗಪ್ಪ ಅಂದ್ರ, ದೇವರ ಹಾನಂತೈತಿ ತಮ್ಮ ನಿನ್ನ ಶರೀರ, ಅವನಿಂದೆ ನಡೆದಾದೋ ನಿಮ್ಮ ಸಂಸಾರ. ನಾಳೆಗೆ ಒಬ್ರ ನೀವು ಕೂಲಿಗೆ ಹೋದ್ರೆ ಅಂದ್ರ ನೋಡ್ರಿ, ಮನ್ಯಾಗ ಕೂತ್ ಬಿಡುದು ದೇವ್ರ ಹೆಂಗ್ ಕೊಡ್ತಾನ
ಏ ಹುಚ್ಚಿ, ಅದಕ್ಕೆ ಕಬೀರ್ದಾಸ್ರು ಹೇಳ್ತಾರ, ಖಾನೆ ವಾಲೆ ಕೋ ನಾಮ ದಾನೆ ದಾನೆ ಪೋ ಲಿಖೇಲ್ ಹೈ. ಯಾವ ಅನ್ನ ಯಾವ ಭೂಮಿ ಒಳಗ ಬಿತ್ತಿ ಬೆಳಿತಿ ಅದ್ರ ಮ್ಯಾಗ ಭಗವಂತ ರೇಷ ಬರ್ದಾನ, ಇದು ನೀನೇ ಊಟ ಮಾಡಬೇಕು.
ಅಂದ್ರೆ ದುಡಿಯಾದ ಬಿಡ್ಬೇಕು.
ಇದು ಕಾಯಕವೇ ಕೈಲಾಸ ಅದ. ಭಗವಂತ ದುಡಿಯತ್ ಹೇಳುದಿಲ್ಲ, ನಿನ್ನ ಸಲುವಾಗಿ ನೀ ದುಡಿಲಿಕತ್ತಿದಿ.
ಅಂದ್ರೆ ಹಿಂಗ ದೇವ್ರ ಅದಾನ ಅಂತ ನೀವ್ ಹೇಳ್ತೀರಿ.
ಶಾಶ್ವತ ದಾನ, ಖಂಡಿತ ದಾನ, ನಿಜವಾಗಿ ದಾನ.
ನೀವ್ ಎಷ್ಟ್ ಹೇಳಿದ್ರ ನಾ ಕೇಳವಲ್ಲ.
ಅಂದ್ರೆ ದೇವ್ರ ಹೆಂಗಿಲ್ಲ ಹೇಳು.
ಇಲ್ಲ, ದೇವರ ಮುಂದ ಕುರಿಯಕ ಕೊಯ್ತೀರಿ ಹೇಳ್ರಿ ಉತ್ತಾರ.
ಹೌದಾ?
ಕುರಿ ಕ್ವಾಣ ಸಾಕಟ್ ಕೊಯ್ತೀರಿ ಮಂಗಳವಾರ ಶುಕ್ರವಾರ.
ಯಾಕದು?
ಹಾ ಹಾ ಹಾ.
ಯಾವದೊತ್ರಿ ಮಂತ್ರ
ಏನಾಗ್ತದ?
ದೇವರ ಮುಂದ ಚಲ್ತೀರಿ ನಂತ್ರ. ಯಾವದು ಓದ್ತೀರಿ ಮಂತ್ರ ದೇವರ ಮ್ಯಾಲ ಚಲ್ತೀರಿ ನಂತ್ರ. ಅದಕ್ಕಾಗಿ ದೇವರೇ ಇಲ್ಲ ಭೂಮಿ ಮ್ಯಾಲ, ದೇವರೇ ಇಲ್ಲ ಎಲ್ಯಾನ ಹೇಳ್ರಿ ನಿಮ್ಮ ಮನಿ ದೇವರ. ಕುಬಿಗಿದ್ದಾರ ತೋರ್ಸ್ರಿ ನಿಮ್ಮ ಮನಿ ದೇವರ.
ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಾಕೋದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಾಕೋದಿಲ್ಲ. ಕಲ್ಯಾಣ ಹೇಳೋ ನಿಮ್ಮ ಮನೆ ದೇವರ, ಕಲ್ಯಾಣ ಹೇಳೋ ನಿಮ್ಮ ಮನೆ ದೇವರ.
ಸಮಸ್ತ ಭಾವಿಕ ಭಕ್ತಾದಿಗಳು
ಏನಾತ್ರಿಪ್ಪ?
ಏನು ಹೇಳ್ದ ಹುಡುಗ, ದೇವರು ಇದ್ರ
ದೇವರು ಇಲ್ಲೇ ಇದ್ರ
ದೇವ್ರ ಮುಂದೆ ಕುರಿ ಕ್ವಾಣಿ ಯಾಕೆ ಕೊಯ್ತಾರ ಅನ್ನೋ ಸಮಸ್ಯೆ ಶಂಕಾಪದ ತಂದು ನಮ್ಮ ಮುಂದಿಟ್ಟ.
ಹೌದು,
ಯಾವ ದೇವರ ಕುರಿ ಕ್ವಾಣ ಕೋಳಿ ಹುಂಜ ಯಾವುದು ದೇವರು ಬೇಡಿಲ್ಲ,
ಕೊಯ್ಲಾರ್ದೆ ಬಿಡುವುದಿಲ್ಲ.
ಅದು ನೀವು ಬೇಡ್ಕೊಂಡಿರಿ, ನೀವು ಮಾಡ್ಕೊಂಡಿರಿ, ನೀವು ತಿನ್ನು ಸಲುವಾಗಿ. ಮರ್ಗಾವ, ದುರ್ಗಾವ, ಮಸೋಬ ಇವತ್ರ ಮುಂದೆ ಕುರಿ ಕ್ವಾಣ ಕೊಯ್ಯೋದು ನೋಡ್ತೀನಿ, ಅದಕ್ಕೆ ನೀ ಹೇಳಕತ್ತಿದ್ದಿ.
ಹೌದ್ರಿ.
ಲಮನಟ ಕೊಯ್ತಾರ ಈಗ ಸದ್ರಿ.
ಹ್ಮ್
ಹಾ, ಎಲ್ಲಿ ಬೇಕಲ್ಲಿ ಕೊಯ್ತಾರೆ. ಯಾಕ? ಅವ್ರು ತಿನ್ನೋ ಸಲುವಾಗಿ, ಅವರಿಗೆ ತಿನ್ನು ಚಟ ಆಗೋ ಸಲುವಾಗಿ. ಒಬ್ಬ ಮಸೋಬನ ಮುಂದೆ ಕುರಿ ಕೊಯ್ಯೊಳಗ ತುಕಾರಾಮ್ ಮಹಾರಾಜ ಅಲ್ಲಿದೆ ನಡೆದು ಹೊಂಟಿದ. ಅವಾಗ ಕುರಿ ಕೊಯ್ಯವನಿಗೆ ಕೇಳ್ತಾನ, ಯಪ್ಪ ನೀ ಕುರಿ ಯಾಕೆ ಕೊಯ್ಲಿಕತ್ತಿದಿ? ಮಸೋಬ ಬೇಡ್ಕೊಂಡಾನ, ಮಸೋಬ ಹರಕೆ ಮಾಡಿದನ, ಅದಕ್ಕೆ ಅವನ ಮುಂದೆ ನಾ ಕುರಿ ಕೊಯ್ತ ಅಂತ ಹೇಳ್ದ. ಅವಾಗ ಮಸೋಬ ಕುರಿನೇ ಬೇಡ ಅಂತ ನಾ ಮಾತಾಡ್ಸಲಿ ಅಂತ ತಿಳ್ಕೊಂಡು ತುಕಾರಾಮ್ ಮಹಾರಾಜ ಕಲ್ಲಿಗೆ ಕೇಳ್ತಾರ, ಏನೋ ಮಸೋಬ ಕುರಿ ಬೇಡಿದೆ ನಿನಗೆ, ನಾ ಏನು ಬೇಡಿಲ್ಲಪ್ಪ, ಅವನ ಹದಕ್ಕಾಗಿ ಅವನ ಚಟಕ್ಕಾಗಿ ತಾ ಕೊಯ್ಲಿಕತ್ತೆ ಅನ್ನತ್ತೆ. ಅದಕ್ಕ ದೇವ್ರು ಎಂದು ಕುರಿ ಬೇಡಲ್ಲ. ಒಂದೆಳಕ ದೇವ್ರಿಗೆ ಕುರಿ ಬೇಕಾಗಿತ್ತು ತಿಳ್ಕೊ. ಎಷ್ಟೋ ಹಿಂಡ ಅವನ ಮುಂದಿಂದ ಹಾಯ್ದು ಹೋಗ್ತಾವ, ಅವನಿಗೆ ಬೇಕಾದ್ರೆ ತಗೋಬೇಕಲ್ಲ, ಜಕ್ಕೊಂಡು ಗುಡಿಯಾಗ ಹಾಕೋಬೇಕಲ್ಲ, ಬೇಡಂಗಿಲ್ಲ. ಅದೆಲ್ಲ ಮಾಡುವುದು ನೀ ತಿದ್ದೀನಿ. ಅದು ಪರಮಾತ್ಮ ಎಂದೆಂದು ಬೇಡಂಗಿಲ್ಲ ದೇವರು ಅದಾನ. ಇದು ಸಿದ್ಧ. ಕೇಳು,
ಕುರಿ ಕೋಣದಾಗ ಸೇರಿ ಕುಂತನ ನನ್ನ ಈಶ್ವರ.
ಸರ್ವರೊಳಗೆ ಅಪ್ಪಿಸ್ಕೊಂಡಾನ. ಕುರಿ ಕೊಯ್ಯವನಲ್ಲಿ ಕುರಿನಲ್ಲಿ ಬೇಕು.
ಪಶು ಪಕ್ಷಿ ಪ್ರಾಣಿಯಾಗಿ ಹುಟ್ಟನ ನಿಕ್ಕ ದಿಗಂಬರ. ಕೇಳಿದಿ ಲಕ್ಸು, ಕೊಯ್ದ ಹೊರ್ತಿರಿ ಪಾಪದ ಭಾರ, ಎಟ್ಟೋ ಹುಡ್ತಾನ ಇಲ್ಲ ಧರ್ಕರ. ಕೊಯ್ದ ಹೊರ್ತಿರಿ ಪಾಪದ ಭಾರ, ಎಟ್ಟೋ ಹುಡ್ತಾನ ಇಲ್ಲ ಧರ್ಕರ. ಎಷ್ಟ ಹೇಳಲಿ ದೇವರ ಲೀಲಾ, ಎಷ್ಟ ಹಾಡಲಿ ದೇವರ ಲೀಲಾ, ಇಲ್ಲಿ ಹಾನ ನೋಡೋ ನನ್ನ ಮನಿ ದೇವರ. ಇಲ್ಲಿ ಹಾನ ನೋಡೋ ನನ್ನ ಮನಿ ದೇವರ.
ಗುಡಿ ಇಲ್ಲ ಜಗಲಿ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ. ಸುಳ್ಳೆ ನಿಮ್ಮ ಜೋಡಿ ವಾದ ಕುಲಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದ ಕುಲಿಲ್ಲ. ಎಲ್ಲಾನ ಹೇಳೋ ನಿಮ್ಮ ಮನೆ ದೇವರ, ಎಲ್ಲಾನ ಹೇಳೋ ನಿಮ್ಮ ಮನೆ ದೇವರ.
ಈಗ ನೋಡ್ರಿ, ನಿಂಗಪ್ಪ ಮತ್ತ ನಮ್ಮ ಮುತ್ತಿಯವ್ರು ಎಷ್ಟು ಚಂದ ಹೇಳಕತ್ತಾರ.
ಹೆಂಗ ಹೇಳ್ತಾರ?
ಕುರಿ ಕ್ವಾಣಿನಾಗ ಸೇರಿ ಕೂತಾನೋ ನನ್ನ ಈಶ್ವರ
ಹೌದು, ಹೇಳ್ಯಾರ.
ಅಂದ್ರ ಈಶ್ವರ ಒಯ್ದು ಈಶ್ವರ ಮುಂದೆ ಕೊಯ್ಯುದು.
ಹೌದು, ಅವು ಸಣ್ಣ ಆಗ್ಯಾವ, ಮತ್ತೊಮ್ಮೆ ಹೇಳ್ಯಾರ್ರಿಪ್ಪ ಅವರು.
ಗೀತಾದಾಗ ಪರಮಾತ್ಮ ಅರ್ಜುನಗೆ ಉಪದೇಶ ಮಾಡ್ದ ಹುಚ್ಚ, ಇದೆಷ್ಟು ಕಣ್ಣಿಗೆ ಕಾಣಿಸ್ತದ ನೋಡು, ನೀ ಮಾಡು ಕಾರ್ಯ ಇದ್ರೊಳಗೆ ಏನೇನೂ ಇಲ್ಲ, ನಿಮಿತ್ತ ಮಾತ್ರ ನಿನಗ.
ಏನಂತ? ಹೌದು ಹೌದು ಹೌದು
ಹೊಡೆಯವನು ನಾ, ಹೊಡಸೋಳವನು ನಾ, ಸೃಷ್ಟಿ ಉದಯ ಮಾಡವನ, ಪ್ರಳಯ ಮಾಡವನ, ನಿಂದೇನೇನಿಲ್ಲೋ ಅರ್ಜುನ ಅಂತ ಹೇಳ್ದ.
ಹೌದು
ಹದಿನೆಂಟನೇ ಅಧ್ಯಾಯದಾಗ ತನ್ನ ವಿರಾಟ್ ಸ್ವರೂಪ ಯಾವಾಗ ತೋರ್ಸದ, ಅರ್ಜುನ ಡಕ್ ರೀಚಿ ಕಾಲು ಬಿದ್ದ.
ಹೌದು,
ಅದು ಇನ್ನೂ ತೋರ್ಸುದು ನಿನಗೆ ಮುಂದದ ಹಿನಾತ್ಯಲಿನ ಭ್ರಾಂತಿ ಹೋಗಿಲ್ಲ ನಿಂದ ಹುಚ್ಚಿ.
ಹೋಗಿಲ್ಲ.
ಅದಕ್ಕೆ ದೇವ್ರನ್ನ ಇಲ್ಲ ನಾವ್ನೇನ ಇಲ್ರಿಪ್ಪ.
ಏನು ಇನ್ನೂ ದೇವ್ರಿಲ್ಲ, ಹ್ಯಾಂಗಿಲ್ಲ?
ಗುಡಿ ಗುಂಡರ ತಡಗೂಟಿ ಸೇರ್ತಾರ ತುಡುಗಾರ,
ಹೌದು ಹೌದು, ಮಾನ್ಯ ಮಾಡ್ಯಾರ.
ದೇವರ ಕೊಳ್ಳದ ಎತ್ತಿ ಒಯ್ತಾರೋ ಬೆಳ್ಳಿ ಬಂಗಾರ. ಅವಾಗ ನಿಮ್ಮ ದೇವ್ರ ಎಲ್ಲಿರ್ತಾನ?
ಹಾ ಹಾ ಹೇಳ್ತು ಕೇಳು ಹೇಳು, ನೀ ಏನು ಹೇಳುದು ಹೇಳಮ್ಮ.
ಗಪ್ ಕೂತಾನ.
ದೇವರ ಕೊಳ್ಳದ ಎತ್ತಿ ಒಯ್ತಾರೋ ಬೆಳ್ಳಿ ಬಂಗಾರ, ನಿಂತ ನೋಡ್ತಾನ ಕಣ್ಣಾರ, ದೇವರ ಕಣ್ಣಾಗ ಒಗಿತಾರ ಖಾರ.
ಅದು ನಿಮ್ಮಂತವ್ರು ಮಾಡೋ ಕೆಲಸ.
ದೇವರೇ ಇಲ್ಲಲ್ಲಿ. ನಿಂತ ನೋಡ್ತಾನ ಕಣ್ಣಾರ, ದೇವರ ಕಣ್ಣಾಗ ಒಗಿತಾರ ಖಾರ.
ಕೆಟ್ಟ ಹಸಿ ಖಾರ.
ಕಣ್ಣು ಮುಚ್ಚು.
ಒದ್ದ ಮುರದರೋ ಎರಡು ಬಾಗಿಲ, ಒದ್ದ ಮುರದರೋ ಎರಡು ಬಾಗಿಲ, ಎಲ್ಲಿ ಹಾನ ಎಲ್ಲಿ ಹಾನ ಹೇಳಿ ನಿಮ್ಮ ಮನಿ ದೇವರ, ಎಲ್ಲಿ ಹಾನ ಹೇಳಿ ನಿಮ್ಮ ಮನಿ ದೇವರ.
ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ. ಸುಳ್ಳೆ ನಿನ್ನ ಜೋಡಿ ವಾದ ಕುಲಿಲ್ಲ, ಸುಳ್ಳೆ ನಿನ್ನ ಜೋಡಿ ವಾದ ಕುಲಿಲ್ಲ. ಎಲ್ಲಾನ ಹೇಳೋ ನಿಮ್ಮ ಮನೆ ದೇವರ, ಎಲ್ಲಾನ ಹೇಳೋ ನಿಮ್ಮ ಮನೆ ದೇವರ.
ಅದಕ್ಕೆ ಮಹಾತ್ಮರೊಂದು ಮಾತನ್ನು ಹಿಂಗತ್ತಾರ, ಚೋರಾಚ ಮನಾತ್ ಚಾಂದಣಿ.
ಏನ್ ಹೇಳ್ತಾರಿಪ್ಪ?
ಹೌದು
ಕಳ್ಳನ ಕನಸಿನಾಗ ಚಂದ್ರಾಮನೇ ಕಾಣಿಸ್ತಾನತ್ತ.
ಬೆಳದಿಂಗಳಿ
ಯಾವಾಗ ಚಂದ್ರ ಹೋದ ನಾ ತುಡುಗು ಮಾಡಿ ಅಂತ ಹೇಳಿ ಅದು ಒಂದೇ ಭಾವ ತುಡುಗನಲ್ಲಿರ್ತದತ್ತ. ಆ ತುಡುಗನಂತದ ಭಾವ ಇವನಲ್ಲಿದು ಹೋಗಿಲ್ಲ.
ಹೋಗಿಲ್ಲ ಇನ್ನ.
ಹೋಗುದು ಬಿ ಇಲ್ರಿಪ್ಪ ಅದು.
ಪಂಕ ಹಚ್ಕೋತ ಪಂಕ.
ಪರಮಾತ್ಮ ಸಜ್ಜನರ ಅವನ ಹೊಟ್ಟಿಲೆ ಹುಟ್ಟ್ಯಾರ, ದುರ್ಜನರ ಅವನ ಹೊಟ್ಟಿಲೆ ಹುಟ್ಟ್ಯಾರ, ತುಡುಗರ ಅವನ ಹೊಟ್ಟಿಲೆ ಹುಟ್ಟ್ಯಾರ. ತುಡುಗು ಮಾಡೋರಿಗೆ ದಾರಿ ತೋರ್ಸೋರು ಅವನ ಹೊಟ್ಟಿಲಿನೇ ಹುಟ್ಟ್ಯಾರ.
ಹೌದು
ಹೌದು
ಪರಮಾತ್ಮ ಇವಕ್ಕೊಂದು ಕಾಯಕ್ ಹಚ್ಚದ, ಏನು ಮಗನ ನೀ ತುಡುಗು ಮಾಡೇ ತಿನ್ನಾಗ ಹೋಗಿ ನಿನಗೆ ಸಾಧನ ಆಗ್ತದಂದ.
ಹೌದು, ಡ್ಯೂಟಿ. ಹೌದಾ?
ಒಬ್ಬನಿಗೆ ದುಡ್ದೇ ತಿನ್ನುವ ಅಂತ ಹೇಳ್ದ ಅದು ಸಾಧನ ಆಗ್ತದಂದ. ಹಂಗ ಭಗವಂತನ ಮಕ್ಕಳು ಇವರೆಲ್ಲ ತುಡುಗು ಮಾಡಬಲ್ಲಕ್ಕೆ ಏನೂ ಅನ್ನಲ್ಲ.
ಹೌದು
ಪರಮಾತ್ಮ ಏನಂತಾನ, ಭಕ್ತರು ಹಾಕಿ ಹಾಕಿ ಕೊಳ್ಳಾಗ ವಜ್ಜಾಗದ ಬೆಳ್ಳಿ ಬಂಗಾರ ನನಗ, ನೀ ಮಗನ ಒಯ್ದಿ ಎಟ್ಟು ಅಂತನವ.
ಹೌದು, ಹೌದಾ?
ನೀ ಒಂದ್ ಪಾಲು ಒಯ್ದ್ರೆ ಹತ್ತು ಪಾಲು ಹಾಕಂತ ಭಕ್ತರು ರಗಡದಾರ.
ಭೂಮಿ ಮ್ಯಾಗ ಅದಾರ.
ಒಯ್ ಇದು ನಿನ್ನ ಪಾಲ ಅಂತ ಹೇಳಿ ಪರಮಾತ್ಮ ಕೊಟ್ಟು ಬಿಡ್ತಾನ. ಅದಕ್ಕೆ ಒಕ್ಕಲಿಗೆ ಭಿತ್ತೊಳಗ ಮೂರು ತಾಳ, ಒಂದು ಪಶು ಪಕ್ಷಿಗೆ, ಒಂದು ದನಕರ ಬೇಡ ಭಿಕಾರಿಗೆ,
ಹೌದು, ಎದಕ್ಕೆ ಅದಕ್ಕೆ? ಹೌದು ಹೌದು, ದಾನ ಧರ್ಮ.
ಒಂದೇ ಸಾಲ ನಿನಗೋ ಭಕ್ತ ಅಂತ ಹೇಳ್ಕಿಸಿ ನಾವ ಬಿತ್ತುತ್ತಾನ.
ಹೌದೌದು
ಹಂಗ ಭಗವಂತನ ಬಳಿ ಇವು ಮೂರು ಸಾಲಿದ್ದಂಗ.
ಹೌದಾ?
ಎಷ್ಟೋ ಮಂದಿ ತುಡುಗರು ಒಯ್ತಾರ, ಎಷ್ಟೋ ಮಂದಿ ಮಹಾರಾಯಗಳು ಸಹಿತ ಒಯ್ತಾರ,
ಹೌದಾ?
ಹಂಗೆ ಅಲ್ಲಿ ಹಂಗೆ ಅಲ್ಲಿ ಒಯ್ದಾರಿಯಪ್ಪ ಮಾರಾಯಗಳು.
ಯಾರಿಗೇನು ಅನ್ನಂಗಿಲ್ಲ. ದೇವ್ರಿಗೆ ಪೂಜೆ ಕಟ್ಟಿ ದೇವ್ರ ಲಿಂಬರಿಗೆ ಅಂತ ಬಂಗಾರ ಮಕ ಒಯ್ದ್ರು, ಮೂರ್ತಿ ಕಿರೀಟ ಒಯ್ದ್ರು.
ಹೌದೌದು
ದೇವ್ರ ಬ್ಯಾಡ ಅನ್ನಂಗಿಲ್ಲ. ದೇವ್ರ ಸಹಿತ ಹೇಳ್ತಾನ, ಒಯ್ ಹೋಗ ಮಗನ.
ನಾ ಇಲ್ಲೇ ಒಯ್
ದೇವ್ರ ಆಜ್ಞೆ ಆದ್ರೆ ಒಯ್ಲಿಕ್ಕೆ ಬರ್ತದಿಲ್ಲ, ಒಯ್ಲಿಕ್ಕೆ ಬರಂಗಿಲ್ಲ. ಯಾಕ ಇದೇ ಸದ್ಯದೆ ನಮ್ದು ಎಲ್ಲಿ ಇಟ್ಯಾದ ಗ್ರಾಮದಾಗ ಮರಗಾವನ ಗುಡಿ ಹಾಯಂಗಿಲ್ಲ.
ಹೌದೌದು.
ತುಡುಗರು ಹೋದ್ರ ಅಲ್ಲಿ ಕಣ್ಣು ಹೋಗ್ತಾ.
ಹೌದು
ಯಾಕ ಅಂತ ಶಕ್ತಿನೂ ಅಲ್ಲಿ ಐತಿ. ದೇವರ ಸಮಾನ ಯಾವ ಏನ್ ಮಾಡ್ತಿದ್ದಾವ ತಿಲ್ಲಿ ಅಂತ ಹೇಳಿ ನಾ ಆಶೀರ್ವಾದ ಮಾಡ್ತಾನ. ನಿಜವಾಗಿ ದೇವ್ರ ಅದಾನ
ಹೌದಾ?
ತೋರ್ಸ್
ಇಲ್ಲ ತಾನ ಬೇಡ, ನೀ ಇನ್ನೂ ತೋರಿಸ್ಕೊಟ್ಟೇವ್ ನಿನಗೆ, ಕೇಳು.
ತೋರ್ಸ್ಕೊಡ್ರಿ ನೀವು. ತುಡುಗರಿ ಸಹಿತ ನನ್ನ ದೇವರ ಮಾಡನ ತಯ್ಯಾರ. ಹೇಳ್ತಾನ ಅವ್ರಿಗೆ ಒಂದ ರಾತ್ರಿ ಬಂದ ವೈರಿ ಇಲ್ಲಿ ಇರುದಿಲ್ಲ ಯಾರ್ಯಾರ. ಬೇಕಟ್ ತುಡುಗರು ಒಯ್ತಾರ, ಸಾಕಟ್ಟ ಹಾಕ್ತಾರ ಭಕ್ತರ. ನಾನು ನೀನು ಎಷ್ಟು ತುಡುಗ್ ಮಾಡ್ಕೊಂಡು ಹೋಕ್ಕಿ ಮಹಾರಾಜ್ರಂತ ಹಿಂಗ ಸಾವಿರಾರು ಮಂದಿ ಶಿಶು ಮಕ್ಕಳು ಭಕ್ತರು ಹಾಕೋರ್ದಾರ ಲಕ್ಷ್ಮಣ.
ಹೌದೌದೌದು
ಏ ಬೇಕಟ್ಟು ಒಯ್ತಾರ ತುಡುಗರ, ಸಾಕಟ್ಟ ಹಾಕ್ತಾರ ಭಕ್ತರ.
ಹೌದು ಹೌದು.
ಎತ್ತಿ ಕೊಟ್ಟನ ಅವ್ರವ್ರ ಫಲ,
ಪಾಲ್ ಎತ್ತಿ ಕೊಡ್ತಾರವ.
ಏ ಎತ್ತಿ ಕೊಟ್ಟನೋ ಅವ್ರವ್ರ ಪಾಲ. ಇಲ್ಲಿ ಹಾನ ನೋಡು ನನ್ನ ಮನಿ ದೇವರ. ಮುಮ್ಮೆಟ್ಟು ಗುಡ್ಡದ ಮ್ಯಾಲ ಹಾನ ನೋಡೋ ಮನಿ ದೇವರ. ಗುಡಿ ಒಳಗ
ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ. ಸುಳ್ಳೆ ನಿಮ್ಮ ಜೋಡಿ ವಾದಾಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಾಕುದಿಲ್ಲ. ಎಲ್ಲಾನ ಹೇಳೋ ನಿಮ್ಮ ಮನೆ ದೇವರ, ಎಲ್ಲಾನ ಹೇಳೋ ನಿಮ್ಮ ಮನೆ ದೇವರ.
ಎಷ್ಟ್ ಚಂದ ಹೇಳಿದ್ರು ನೋಡ್ರಿ ಇವರು.
ಹೆಂಗ್ ಹೇಳಿದ್ರಿಪ್ಪ?
ತುಡುಗರಿಗೆ ಸಹಿತ ತಯಾರು ಮಾಡ್ಯಾನ ನಮ್ಮ ದೇವರ. ಅಂದ್ರೆ ನಾಳೆಗೆ ನಾವು ಮಾಧುಮಾನ ಭೀಮಾ ಕೂಡಿ ತುಡಿಗೆ ಹೋಗೋಣ ನಡ್ರಪ್ಪ.
ಹಾ, ಇವ ಅಲ್ಲಲ್ಲ ಉಚ್ಕೊಂಡು
ತುಡುಗಿಗೋದ್ರ ಬಡಿಗೆ ಬ್ಯಾನ್ ಹತ್ತವ ನಿಮಗೆ ಹೊಸುಳಿ ಮಕ್ಕಳೇ.
ಮತ್ತ ಆ ದೇವರೇ ತಯಾರು ಮಾಡ್ಯ ಅಂತ ಹೇಳ್ತಿರ್ಲಪ್ಪ ನೀವು.
ಮಾಡಿದ್ರೆ ಅವನಿಗೆ ಯಾವಾಗ ಸಾಧನ ಆಗ್ಯದ ಅದೇ ಸಾಧನ ಆಗ್ತದ. ಕಲ್ಲಿ ಮಾಡೋದು ನೋಡಿ, ಮಲ್ಲಿ ಮಾಡಿದ್ರ ಕಾಲನ್ ಪಿಲ್ಯ ಕಳ್ಕೊಂಡು ಮನೆಗೆ ಬಂದಿರ್ತ ಹೊಚ್ಚುಗೊಟ್ಟೆ.
ಇದು ನಿಮ್ಮ ದೇವರು ಮಾಡಿಲ್ಲಪ್ಪ, ಅದು ನಮ್ಮವರೇ ಮಾಡಿದವರೆಲ್ಲ.
ಏನು ಇದು?
ಅದಕ್ಕೆ ದೇವ್ರಿಲ್ಲ.
ಹಾ ಹೇಳು ಹೇಳು, ಏನ ನಿನ್ ತಲೆಯನ್ನು ಬರಂತಿ ಹೋಗಿಲ್ಲ ಹೇಳು
ರಾಮನ ಮಾಡದಿ ಸೀತಾಗ ರಾವಣ ಎತ್ತಿ ಒಯ್ದಂತಾರ.
ಇದು ನಿಜ. ಯಾವ ಎಲ್ಲಿದ್ದಾಳ ದೇವ್ರ?
ಮನ್ಕೊಂಡಿದ್ದೀರ?
ಕೇಳು.
ರಾಮ ಲಕ್ಷ್ಮಣ ಹನುಮಂತ ಕೂಡಿ ಸುರುಷರ ಕಣ್ಣೀರ. ಎಂತವಪ್ಪ ರಾವಣೇಶ್ವರ ನವಗ್ರಹ ಅವನಲ್ಲಿ ಕಸ ಹೊಡೆದಾರ. ಇವ ನಮ್ಮ ಗಂಡಗಬ್ರು.
ಅವ್ ನಮ್ ಪಾರ್ಟಿ ಮಂದಿ ಬೊಬ್ಬ.
ಹ್ಮ್
ಎಂತವಪ್ಪ ರಾವಣೇಶ್ವರ ನವಗ್ರಹ ಅವನಲ್ಲಿ ಕಸ ಹೊಡೆದಾರ. ನಿಮ್ಮ ದೇವರಿಗೆ ಪೈರಿ ಮಾಡಿ ಇಟ್ಟಾನ ಕಾಲ.
ಎಷ್ಟೋ ಎಷ್ಟೋ ದೇವ್ರದ್ದು ಟೊಂಕ ಮುರಿದನ ಟೊಂಕ.
ನಿಮ್ಮ ದೇವರಿಗೆ ಪೈರಿ ಮಾಡಿ ಇಟ್ಟಾನ ಕಾಲ. ಎಲ್ಲಿ ಹಾನ ಗುಡದಾಗ ಎಲ್ಲಿ ಹಾನ ಏರಿ ನಿಮ್ಮ ಮನಿ ದೇವರ.
ಇದ್ರಾಗ
ಹೊತ್ತ ಹೊಂಡು ತಾನ ತೋಸ್ರಿ ನಿಮ್ಮ ಮನಿ ದೇವರ.
ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ. ಸುಳ್ಳೆ ನಿಮ್ಮ ಜೋಡಿ ವಾದಾಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಾಕುದಿಲ್ಲ. ಎಲ್ಲಾನ ಹೇಳೋ ನಿಮ್ಮ ಮನೆ ದೇವರ, ಎಲ್ಲಾನ ಹೇಳೋ ನಿಮ್ಮ ಮನೆ ದೇವರ.
ಅದಕ್ಕೊಬ್ಬ ಕವಿ ಹಿಂಗ್ ಹೇಳ್ತಾನ,
ಹೆಂಗ್ ಹೇಳ್ತಾರ್ರಿಪ್ಪ?
ಮುತ್ತಿನ ಬೆಲಿ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯುವಾಗ ತಿಳಿಯೋದಿಲ್ಲ.
ಮತ್ತೇನಂದನ್ರಿ?
ಎತ್ತಿಗೆ ಒಪ್ಪು ಕಾರುಣಿ ಹಬ್ಬ, ಕತ್ತಿಗೊಪ್ಪ ಅಂತ ಹೇಳಿದ ಕವಿ.
ಹೌದು
ಇನ್ನೂ ನಿನ್ನ ತಲೆಯನ್ನು ಭ್ರಾಂತಿ ಹೋಗಿಲ್ಲ.
ಹೋಗುದೂ ಇಲ್ರಿಪ್ಪ.
ಪರಮಾತ್ಮ ಹ್ಯಾಂಗ ಅದಾನಂತ ಕೇಳಿದ್ರೆ ವಿಶ್ವರೂಪಧಾರಿ ಪರಮಾತ್ಮ.
ಹೌದು
ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರದಾಗ ಬಿದ್ದು ಕೊಂಟ ಅರ್ಜುನಗೆ ತಗೊಂಡು ಅರಣ್ಯದಾಗ ಅರ್ಜುನಗ ಸಂಕಲ್ಪ ಇತ್ತು, ಇಲ್ಲಿಟ್ಟು ನೀರಿದ್ರೆ ನೀರು ಕುಡಿಬೇಕಂದ, ನೀರು ತಯಾರು ಮಾಡ.
ಹೌದು. ಏನಾತ್ರಿಪ್ಪ? ಏನಂತ? ಹೌದಾ?
ಇಲ್ಲೊಂದು ಗಿಡ ಇದ್ರೆ ಜರ ಆರಾಮ್ ತಗೋಬೇಕಂದ, ಗಿಡ ತಯಾರು ಮಾಡದ ಪರಮಾತ್ಮ.
ಹೌದು. ಮತ್ತೇನಂದ್ರಿಪ್ಪ?
ಇನ್ನಂದ ಇದೇ ಜಾಗನಾಗ ಜರ ಸುಭದ್ರ ಇದ್ದರೆ ನನ್ನ ಮನಸ್ಸು ತೃಪ್ತಿ ಆಗ್ತಿರ್ತಲ್ಲ ಸಂಕಲ್ಪ ಮಾಡ್ದ ಶ್ರೀಕೃಷ್ಣ ಪರಮಾತ್ಮ. ಸುಭದ್ರನೂ ಆದ ಅಲ್ಲಿ.
ಹೌದು.
ಯಾಕ ಭಕ್ತ ವತ್ಸಲನ ಯಾವ ಏನು ಸಂಕಲ್ಪ ಮಾಡ್ತಾನ ಅದು ಕುಡಂತ ದಾತ ಅವನಿಗತ್ತಾರ. ಅದಕ್ಕೆ ಶ್ರೀರಾಮ ಮನೆಯಾಗ ಒಮ್ಮೆ ಊಟ ಇಟ್ಟಿದ್ರು, ಸೀತಾ ನೀಡ್ತಿದ್ರು. ಶುಕ್ರಾಚಾರ್ಯ ಬಂದ ಕಿಶಿಂದ ನೀಡುವೊಳಗೆ ಎರಡೂ ಕುಚಾಗಳು ನೋಡಿ ಕಿಶಿಂದ ಹೆಗಲ ಮ್ಯಾಗ ಕೂತ್ ಕಿಶಿಂದ ಮಲಿಗೆ ಕೈ ಹಿಡ್ದತ್ತ. ಅವಾಗ ಸೀತಾ ಹೇಳ್ತಾಳ ರಾಮಗ, ಪ್ರಭು ಶುಕ್ರಾಚಾರ್ಯ ನೋಡ್ರಿ ಇದು ಮಲಿ ಕೈ ಹಿಡ್ದಾನ. ಅವಾಗ ಅವ ಹೇಳ್ತಾನ, ರಾಮದೇವ್ರ ಶುಕ್ರಾಚಾರ್ಯ ಹುಟ್ಟಿ ಐದನೇ ದಿವಸಕ್ಕೆ ತಾಯಿ ತೀರ್ಕೊಂಡಾಳ, ಮಲಿ ಕುಡ್ದು ಇನ್ನೂ ಅಪೇಕ್ಷೆ ಒಂದು ತೀರಿಲ್ಲ, ಸೀತಾ ಮಲಿ ಕುಡ್ಸಣ.
ಹೌದು ಹೌದು
ಇಂಥದ್ದು ದೇವರಲ್ಲಿ ಭಾವ ಇರ್ತದ. ಹೊಚ್ಚುಗಟ್ಟೆ ರಾವಣ ಒಯ್ದ, ಯಾಕೆ ಒಯ್ದ? ತನ್ನ ನಾಶ ಆಗೋ ಸಲುವಾಗಿ ಒಯ್ದ. ಇದೆಲ್ಲಿ ತಿಳ್ಕೊಂಡಿದ್ದೀವಿ.
ಹೌದು
ಅದಕ್ಕೆ ಭಗವಂತನಲ್ಲಿ ದುಡಿದ ಎಷ್ಟೋ ದಿವಸ ರಾವಣ ದುಡಿದ, ಪರಮಾತ್ಮ ಆಶೀರ್ವಾದ ಮಾಡ್ದ, ಏನ್ ಬೇಡ್ತಿ ಬೇಡಂದ. ರಾವಣನಲ್ಲಿ ಅಹಂಕಾರ ಬತ್ತು, ನನಗೆ ನೀ ಏನ್ ಬೇಡ್ತಿ ಬೇಡಂದ. ಏ ಹುಚ್ಚಿ ಅಂದ, ಕುಡು ಸಮರ್ಥ ನಿಂದ ಅಲ್ಲ, ತೋಳು ಸಮರ್ಥ ನಿಂದು, ಕುಡುದು ನಂದ. ಆಶೀರ್ವಾದ ಮಾಡ್ದ ರಾವಣಗ, ಇದು ಒಂದು ನಿಂದು ಒಂದೇ ತೆಲಿಯದ ಹತ್ತು ತಲೆ ಆಗ್ಲಿ ಅಂತೇಳಿ ಆಶೀರ್ವಾದ ಮಾಡ್ದ. ಹತ್ತು ತಲೆ ಅವಾಗ ಪರಮಾತ್ಮನ ಆಶೀರ್ವಾದದಿಂದ ಹತ್ತು ತಲೆ ಅದು. ಹಿಂದಿನ ಜನ್ಮದ ಮುಕ್ತ ಆಗೋ ಸಲುವಾಗಿ, ಶಾಪದಂದು ಕಡೆಯಕ್ಕಾಗೋ ಸಲುವಾಗಿ ಸೀತಾಗೋಯ್ದಾನು. ಮಳ್ಳಗೊಟ್ಟೆ ನಿನಗೆ ಅನ್ಕೊಂಡು ಹುಚ್ಚಿ. ಸೀತಾ ಯಾರು? ಕೂನದ ನಿನ್ನ ಆದಿಶಕ್ತಿ ಲಕ್ಷ್ಮಿ, ಸೃಷ್ಟಿ ಎಟ್ಟು ವಜ್ಜಳ ಅಟ್ಟು ವಜ್ಜಿ ತಳಕಿ. ರಾವಣಗೋಯ ಕೋತ್ ಅಲ್ಲ
ಎತ್ತಾಕ ನಿಮಗೆ ಆಗಿತ್ತು ನಿಮ್ಮ ಪಾರ್ಟಿ ಅವ್ರಿಗೆ.
ಹೊಚ್ಚುಕೊಟ್ಟೆ
ಏ ಆಗುದಿಲ್ರಿ.
ಹೋತಲ್ರಿ ಇದು ನಾಲ್ಕೋಟಿಗೆ ಹೋತದ.
ಅದು ಇನ್ನೂ ತಿಳಿದಿಲ್ಲ. ಅದಕ್ಕೆ ದೇವರ ನಿಜವಾಗಿ ಅದಾನ, ದೇವರಿಗೆ ನಂಬು, ದೇವರಿಂದ ನಿನಗೆ ಫಲ ಸಿಕ್ಕಿತ್ತು, ದೇವರಿಂದ ನಿನಗ ಬೇಕಾದ ಸಿಕ್ಕಿತ್ತು. ದೇವ್ರು ಇಲ್ಲಂದ್ರ ಏನು ನಿನಗ ಸಿಗುದಿಲ್ಲ.
ಇಟ್ಟೆಲ್ಲ ನಮ್ ನಿಮಗ್ ನಾವು ಕೆಣಕ್ಬೇಕಾದ್ರೆ ಏನಪ್ಪಾ ಅಂತ ಕೇಳಿದ್ರಿ, ದೇವ್ರ ಅದಾನದ ಸಾಮರ್ಥ್ಯ ನೀವು ತೋರಿಸಿ ಕೊಟ್ರಿ ಅಂದ್ರೆ ನಾವ್ ಇಟ್ಟು ಕೇಳ್ತಿತ್ತಂದ್ರೆ ಹೇಳ್ತಿತ್ತು, ಇಟ್ಟೆಲ್ಲ ಹೇಳ್ತಿತ್ತು ನೀವು. ಇದಕ್ಕೆ ನಿಮಗ್ ಕೇಳು ಪಾಳಿ ಬತ್ತು.
ಅವ ಅದಾನತ್ ಹೇಳ್ಬೇಕಾಗ್ತದ. ಜಾಗೃತ, ಸ್ವಪ್ನ, ಸುಸುಪ್ತಿ ಮೂರು ಕಾಲದಾಗ ಅವ ಅದಾನ ಎಚ್ಚರಿಕೆ ಆಗ್ತದೆ ನಿನಗೆ. ರಾತ್ರಿ ಮನದುರ್ಪಿ ನಿನಗೆ ಕನಸು ಬೀಳ್ತದ. ಯಾವ ಹೇಳ್ತಾನೆ ನೆರಮನೆ ಮಕ್ಕೊಂಡ ಹೇಳ್ತಾನೆ ನಿನಗ ಹೇಳಕ್ ಬರುದಿಲ್ಲ.
ಇಲ್ರಿ.
ಅವ ಸಾಕ್ಷಿ ರೂಪ ನಿನಗ ಅದಾನವ ಹೇಳ್ತಾನವ, ಅವ ದೇವ್ರ. ನೀ ಕ್ವಾಡ್ರ ನಂಗೆ ಮನಗಿದೆ ಹುಚ್ಚುಗೊಟ್ಟೆ, ದೇವ್ರ ಅದಾನತ್ ನಂಬು.
ಅದಕ್ಕೆ ದೇವ್ರ ನೆಂಬ್ತೀನ್ರಿ.
ಹಾ, ಹೆಂಗದಾನ ದೇವ್ರ?
ಹೇಳುದಟ್ಟ ಅಲ್ಲ, ಬಾಯಿಲೆ ಒಂದು ನುಡಿ ಹಾಡಿ ತೋರ್ಸದ ದೇವ್ರ ಅದಾನ ನಂಗೆ ಮಾಸ್ತರ.
ದೇವರ ಇಲ್ಲ ಅಂತಿದ ನಾನು ಎಂತ ಪಾಮಾರ,
ಹಾ ಹಾ, ಇಲ್ಲಿ ತನ್ನ ಪಾಮಾರ, ಇದ್ರ ಮುಂದೆ ಸ್ವಾಮಾರ.
ದೇವರ ಇಲ್ಲ ಅಂತಿದ ನಾನು ಎಂತ ಪಾಮಾರ, ಕಲ್ಲಿನೋಳು ಕಲ್ಲಾಗಿ ಕುಂತನ ಕಲ್ಲಿನ ಆಕಾರ,
ಕಲ್ಲಿನ ಆಕಾರ
ಹೌದು ಹೌದು
ನೀರಿನೋಳು ನಿರಂಕಾರ, ಭಕ್ತರಲ್ಲಿ ಸಗುಣ ಸಾಕರ, ನೀರಿನೋಳು ನಿರಂಕಾರ,
ನಿರಂಕಾರ ಭಕ್ತರೋಳು ಸಗುಣ ಸಾಕಾರ.
ಅದಕ್ಕೆ ಕ್ಯಾಸೆಟ್ ಕೇಳೋರಿಗೆ ಇನ್ನೊಮ್ಮೆ ನಾ ಕೈ ಮುಗಿದು ಕೇಳ್ಕೊತೀವಿ.
ಏನು?
ನಾ ದೇವ್ರಿಲ್ಲ ಅಂದಿದ ನೀವು ಅಲ್ಲಕ್ಕೆ ಹೋಗ್ಬೇಡ್ರಿ.
ಹೌದೌದು.
ಹೌದೌದು.
ಯಾಕ?
ನನ್ನ ಗುರುವ ಮದಗೊಂಡು ಹಿಂಗ ತಿಳಿಸ್ಯಾನ ಖುಲ್ಲ,
ಹೌದಾ?
ದೇವ್ರಿಲ್ಲ ಅಂದ್ರ ಕಲ್ಲ ಬೀಳ್ತಾವ ತಲ್ಯಾಗ.
ದೇವರ ಇಲ್ಲಂದ್ರ ಮುರಿತಾನ ಹಲ್ಲ. ನನ್ನ ಮನಿಮಿ ಮದಗೊಂಡಿಂಗ ತಿಳಿಸ್ಯಾರ ಕುಲ್ಲ, ದೇವರ ಇಲ್ಲಂದ್ರ ಮುರಿತಾರ ಹಲ್ಲ. ಎಲ್ಲಿ ಹಾನ ನೋಡೋ ನನ್ನ ಮನಿ ದೇವರ,
ಎಲ್ಲಿ?
ಮುಮ್ಮೆಟ ಗೂಡದಾಗ ಹಾನೋ ನನ್ನ ಮನಿ ದೇವರ.
ಗುಡಿ ಒಳಗಾನ ಜಗಲಿ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ, ಸುಳ್ಳೆ ನಿಮ್ ಜೋಡಿ ವಾದಾಕುದಿಲ್ಲ, ಸುಳ್ಳೆ ನಿಮ್ ಜೋಡಿ ವಾದಾಕುದಿಲ್ಲ,
ಎಲ್ಲಾನ ಹೇಳೋ ನಿಮ್ಮ ಮನಿ ದೇವರ, ಎಲ್ಲಾನ ಹೇಳೋ ನಿಮ್ಮ
ಮನಿ ದೇವರ.
ಏ ಗುಡಿ ಒಳಗ ಅನ್ಬೇಡ ಇಲ್ಲ, ಗದ್ಗಿ ಮೇಲೆ ದೇವರ ಬಿಸಿಲ.
ಬ್ರಹ್ಮಾಂಡದಾಗ ಸೂರ್ಯದನ ಪ್ರಕಾಶ ರೂಪ ಅವನ ಗದಿಗೆ ಮೇಲೆ ಬೀಳ್ತದ.
ಹೌದಾ?
ಅಲ್ಲೇನು ಖಾನಿಲ್ಲ, ಖಿಂಡಿಲ್ಲ, ಏನೇನು ಬಿಟ್ಟಿಲ್ಲ. ಅಂದ್ರೆ ಏಕರೂಪದ ನಾವು.
ಹೌದೌದು, ಅಖಂಡ ಸ್ವರೂಪದ.
ಗುಡಿ ಒಳಗ ಅನ್ಬೇಡ ಇಲ್ಲ, ಗದ್ಗಿ ಮೇಲೆ ದೇವರ ಬಿಸಿಲ.
ಯಾರ ಭಕ್ತಿಗಾಗಿ?
ನಾಮದೇವ ಪಾಂಡುರಂಗ ಕುಡ್ಸ್ಯಾನ ಹಾಲ.
ನಾಮದೇವನ ಭಕ್ತಿಗಾಗಿ ಪಾಂಡುರಂಗ ಹಾಲು ಕೊಡ್ದ ಘಟ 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 ಕಲ್ಲು ಮೂರ್ತಿ ಹೊಡೆದು ಸಗುಣ ರೂಪದ ಹರಣ ಮಾಡಿ. ಹಂಗ ನಿನಗೂ ಕಲ್ಲು ಮೂರ್ತಿ ಮುಂದೆ ನಿಂತು ಭಕ್ತಿ ಮಾಡು, ಸಗುಣ ರೂಪ ಮೋಕ್ಷದ ತೋರಿಸ್ಕಿಸಿಂದ ಹಾಲು ಕೊಡಿಸ್ತಾನೆ.
ಹೌದು.
ಮಾತ್ರ ಇದು ಮೊದಲ ನಿನ್ನಲ್ಲಿ ಬೇಕು.
ಕುಡಿಸ್ತಾನ್ರಿ.
ಹಾ.
ನಾಮದೇವ ಪಾಂಡುರಂಗ ಕುಡ್ಸ್ಯಾನ ಹಾಲ, ಇಲ್ಲಿ ಹಾನ ನೋಡೋ ನನ್ನ ಮನಿ ದೇವರ.
ಎಲ್ಲಾನ
ಮುಮ್ಮೆಟ ಗೂಡದಾಗ ಹಾನೋ ನನ್ನ ಮನಿ ದೇವರ.
ಜಗಲಿ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ, ಸುಳ್ಳೆ ನಿಮ್ ಜೋಡಿ ವಾದ,
ವಾದಾಕೋದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಾಕೋದಿಲ್ಲ.
ಎಲ್ಲಾನ ಹೇಳೋ ನಿಮ್ಮ ಮನಿ ದೇವರ,
ದೇವರ.
ಎಲ್ಲಾನ ಹೇಳೋ ನಿನ್ನ ಮನಿ ದೇವರ.